ಟೈಮ್ ಆಯಿತು, ಇನ್ನೂ ಬಸ್ ಬರಲಿಲ್ಲಲ್ಲ, ಯಾಕೆ ಬರಲಿಲ್ಲ ಇವತ್ತು? ಹಾಂ, ಕಾಲೇಜ್ ಟೈಮ್ ಆಯಿತು, ಇನ್ನೇನು ಹೋಗ್ಬೇಕು? ಸುಮ್ಮ ಮನೆಗೆ ಹೋಗ್ಲೇನ? ಬೇಡ ಬೇಡ, ನೋಡೋಣ, ಇನ್ನೊಂದು ಎರಡರ ಪೀರಿಯಡಿಗೆ ಆದರೂ ಕುಂದ್ರಬೇಕಾಗತ್ತೆ. ಇಲ್ಲಾಂದ್ರೆ ತಪ್ಪಿಸ್ಕೊಂಡೆ ಅಂದ್ರೆ ಮತ್ತು ನಾಳೆಗೂ ಯಾರೂ ನಮಗೆ ನೋಟ್ಸ್ ಕೊಡಂಗಿಲ್ಲ. ಏನು ಮಾಡೋದಪ್ಪ, ಇನ್ನೂ ಬಸ್ ಬರತ್ತಿಲ್ಲಲ್ಲ.
ಹೋ, ಮನೋಜ್ ಇಲ್ಲೇ ಅದಾನ. ಅಲ್ಲಿ ತನ ಹುಡ್ಕೊಂಬಂದೆ, ಇಲ್ಲಿ ಬಂದು ಕೂತಾನ ಇವ. ಇವತ್ತೇನಾರ ಆಗ್ಲಿ ಹೇಳೇ ಬಿಡ್ತೀನಿ. ಹಾಯ್ ಮನೋಜ್.
ಏನಪ್ಪ ಇವಳು ಇಲ್ಲಿಗೂ ಬಂದ್ಬಿಟ್ಟಾಳ ನಾನು ಹುಡ್ಕೊಂಡು, ಯಾಕೆ ಬಂದ್ಲು? ಹಾಯ್ ರೀ, ಏನು ಇಲ್ಲಿ ತನಕ ಬಂದ್ಬಿಟ್ಟಿರಿ, ಏನು ವಿಷಯ?
ಅಲ್ರಿ, ನಾನು ಬಂದು ಕುಂತ್ರೆ ನೀವು ಹಂಗ ದೂರ ಸರಿಯಾಕತ್ತಿಲ್ಲ ಯಾಕ? ಏನು ಅಷ್ಟೊಂದು ಹೆದರಿಕಿನ ನಾನು ನೋಡಿದ್ರೆ?
ಹೆದರಿಕೆ ಅಂತ ಏನಿಲ್ರಿ, ಆದ್ರೆ ಹೆಣ್ಮಕ್ಳ ಹತ್ರ ಅಷ್ಟು ಆ, ಮ- ಬಾಜು ಬಾಜು ಕುಂತ್ರ ಮಂದಿ ನೋಡಿದವ್ರು ತಪ್ಪು ತಿಳ್ಕೊಂತಾರಲ್ಲ, ಅದಕ್ಕೆ ಸ್ವಲ್ಪ ದೂರನ ಕುಂದ್ರಬೇಕು, ಹೌದಿಲ್ರಿ?
ನೋಡ್ರಿ ಮನೋಜ್, ನಾನಂತೂ ಸುತ್ತು ಬಳಸಿ ಸುತ್ತು ಬಳಸಿ ನಾನು ನಿಮಗೆ ಎಲ್ಲಾ ರೀತಿನೂ ಹೇಳಕ್ ಪ್ರಯತ್ನ ಪಟ್ಟೆ, ನೀವೇನೂ ತಿಳ್ಕೊಳ್ಳಿಲ್ಲ. ಆದ್ರೆ ಇವತ್ತು ನಾನು ನೇರವಾಗಿ ಹೇಳತ್ತೀನಿ, ನೀವಂದ್ರೆ ನನಗೆ ಇಷ್ಟ. ಹಾ, ನಾನು ನಿಮ್ಮನ್ನ ಭಾಳ ಲವ್ ಮಾಡತ್ತೀನಿ. ಅದ್ರ ಸಂಬಂಧ ನಾನು ಊರಿಗೆ ಹೋಗದೆ ಇಲ್ಲೇ ಇರುದು, ಆಯ್ತಾ? ಇನ್ನೊಂದೇನಂದ್ರೆ ನನ್ನ ಕಾಲೇಜು ಈಗ ಒಂದು ತಿಂಗಳಾಯ್ತು ನಾನು ಬಂದು, ಇನ್ನೂವರೆಗೆ ಆದ್ರೂ ಹೋಗಿಲ್ಲ. ನಿಮ್ಮ ಹಿಂದೆ ಬಿದ್ದು ಒಂದು ತಿಂಗಳಾಯ್ತು, ನೀವು ನನ್ನ ಕಡೆ ಹೊಳ್ಳಿ ನೋಡಕತ್ತಿಲ್ಲ. ಯಾಕ್ರಿ? ಏನು ನಾ ಚಂದಿಲ್ಲೇನು ನೋಡಕ? ಒಂದು ನಿಮ್ಗೆ ಗೊತ್ತೈತಿ ನಾನು ನಿಮ್ಮನ್ನ ಇಷ್ಟಪಡಕತ್ತೀನಿ ಅನ್ನೋದು, ಆದ್ರೂ ಅವು ಏನು ಗೊತ್ತಿಲ್ಲ ಅನ್ನೋದೈತೆನ ಮಾಡತ್ತೀರಿ. ನೋಡ್ರಿ ಮನೋಜ, ನೀವು ಏನು ಹ್ಞೂ ಅಂತೀರೋ ಹ್ಞೂ ಹ್ಞೂ ಅಂತೀರೋ ಅದು ನನಗೆ ಗೊತ್ತಿಲ್ಲ. ನಾನಂದ್ರೂ ನಿಮ್ಮನ್ನ ಲವ್ ಮಾಡತ್ತೀನಿ, ನೀವು ನನ್ನ ಲವ್ ಮಾಡ್ಬೇಕಷ್ಟೆ.
ಹಾಂ, ಏನ್ರಿ ನೀವು ಏನು ಮಾತಾಡಕತ್ತೀರಿ? ಈ ಲವ್ ಪ್ರೀತಿ ನನಗೆ ಆಗಿ ಬರಂಗಿಲ್ಲ ಅಂತ ನಾ ಹೇಳಿನಿಲ್ಲ ನಿಮಗೆ ಮೊದ್ಲು, ಅಷ್ಟಾದರೂ ಮತ್ತೆ ಮತ್ತೆ ಕೇಳಾಕತ್ತೀರಲ್ಲ. ನೋಡ್ರಿ, ನಾನಂತೂ ಯಾವ ಹುಡುಗಿನೂ ಲವ್ ಮಾಡಂಗಿಲ್ಲ. ನಾನೊಂದು ನನ್ನ ಕಾಲ್ ಮ್ಯಾಗ ನಾನು ನಿಂದ್ರೂ ತನಾನು ನಾ ಯಾರನ್ನೂ ಲವ್ ಮಾಡಂಗಿಲ್ಲ.
ಮನೋಜ್, ನಂಗೆ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ ಮನೋಜ್, ನನ್ನ ದೂರ ಮಾಡಬೇಡ ಮನೋಜ್. ನಾನೇನು ಕಮ್ಮಿ ಆಗಿದ್ದೀನಿ ಹೇಳು? ಹಾಂ, ನಮ್ಮ ಅತ್ತಿ ಮಗ ನನ್ನ ಹಿಂದೆ ಬಿದ್ದಾನ, ಆದ್ರೆ ನಮ್ಮ ಅತ್ತಿ ಮಗನ ನಾನು ಇಷ್ಟಪಡಂಗಿಲ್ಲ. ಫಸ್ಟ್ ಜೀವನದಾಗ ನಾ ಇಷ್ಟಪಟ್ಟಿದ್ದಂದ್ರೆ ನಿಮ್ಮನ್ನ. ಇಲ್ಲಿವರೆಗೂ ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ ಮನೋಜ್. ನಾನು ಅವಾಯ್ಡ್ ಮಾಡಬೇಡ ಪ್ಲೀಸ್. ನಾನು ಲಗ್ನ ಅಂತಾದ್ರೆ ನಿನ್ನನ್ನು ನಾನು ಲಗ್ನ ಆಗೋದು. ನಿಮ್ಮ ಮೇಲೆ ಏನೋ ಗೊತ್ತಿಲ್ಲ, ನಂಗೆ ತುಂಬಾನೇ ಪ್ರೀತಿ ಆಯಿತು. ನಾನು ದೂರ ಮಾಡಬೇಡ ಮನೋಜ್, ಪ್ಲೀಸ್.
ನಾನು ಅರ್ಥ ಮಾಡ್ಕೊಳ್ರಿ, ನನಗೆ ನನಗೆ ನಿಮ್ಮನ್ನ ಆ ಥರ ದೃಷ್ಟಿಯಿಂದ ನೋಡಿಲ್ಲ. ನನಗೆ ನಿಮ್ಮ ಮೇಲೆ ಅದು ಪ್ರೀತಿ ಬಾಬಾ ಅಂದ್ರೆ ಹೆಂಗೆ ಬರುತ್ತೆ? ನನಗೇನು ಗೊತ್ತಾಗಕತ್ತಿಲ್ರಿ.
ಮನೋಜ್, ನಾನು ಇನ್ನೂ ನಿಮಗೆ ನಾನು ಯಾವುದಕ್ಕೂ ಒತ್ತಾಯ ಮಾಡಲ್ಲ. ನಾನು ಅಲ್ಲಿ ಏಳು ಗಂಟೆ ಕಾಯ್ತಿರ್ತೀನಿ. ಅಲ್ಲಿ ಗಿಡ ಇದಾವಲ್ವ, ಬೈಲ ಐತಲ್ಲ, ಆ ಕಡೆ ಹೊಲಕ್ಕೆ ಹೋಗ್ತಾರಲ್ಲ ಸಂಧಿ, ಆ ಕಡೆ ನಿಂತ್ಕೊಂಡಿರ್ತೀನಿ. ನೀವು ಕರೆಕ್ಟ್ ಏಳು ಗಂಟೆಗೆ ನನ್ನ ಮೀಟ್ ಆಗಬೇಕು. ಅಂದ್ರೆ ನೀವು ನನ್ನ ಮೇಲೆ ಪ್ರೀತಿ ಇತ್ತು ನಂಗೆ, ಇಲ್ಲ ಅಂದ್ರೆ ಇಲ್ಲ. ಒಂದಂದ್ರೂ ನಿಜ, ನಾನು ಯಾವತ್ತಿದ್ರು ನಾನು ನಿಮ್ಮನ್ನೇ ಪ್ರೀತಿಸ್ತೀನಿ. ನಿಮ್ಮನ್ನು ಬಿಟ್ಟು ಬೇರೆ ಯಾವ ಹುಡುಗನೂ ನಾನು ನೋಡಂಗಿಲ್ಲ. ನಾನು ನಿಮ್ಮನ್ನು ತುಂಬ ತುಂಬ ಪ್ರೀತಿಸ್ತೀನಿ. ಲಗ್ನ ಅಂತ ಆದ್ರೆ ನಾನು ನಿಮ್ಮನ್ನ ಬಿಟ್ಟರೆ ಬೇರೆ ಯಾವ ಹುಡುಗನೂ ನಾನು ನೋಡಂಗಿಲ್ಲ. ಅಷ್ಟು ನಿಮ್ಮ ಮೇಲೆ ನಾನು ಪ್ರೀತಿ ಇಟ್ಕೊಂಡಿದ್ದೀನಿ. I love you Manu, I love you so much. ನೀ ಬರ್ತೀಯಲ್ಲ ನನಗೋಸ್ಕರ, ನೀ ಬಂದೇ ಬರ್ತೀಯ.
ಅಯ್ಯ, ಏನಕ್ಕೆ ನಾನು ನೋಡಿದ್ರೆ ಯಾವ ಹುಡುಗಿಯರು ಹಿಂದೆ ಬಿದ್ದಿಲ್ಲ, ಇಲ್ಲಿವರೆಗೂ ಯಾರೂ ನನಗೆ ಪ್ರಪೋಸು ಮಾಡಿಲ್ಲ. ಈಕೆ ನೋಡಿದ್ರೆ ನೀನು ಭಾಳ ಪ್ರೀತಿ ಮಾಡ್ತೀನಿ ಅಂತ ಹೇಳಕತ್ತಾಳ. ನಾನು ನೋಡಿದ್ರೆ ನಾಯಿ ನುಲಿಕಿದ್ದಂಗೆ ಅದೀನಿ. ನಾನು ನೋಡಿದ್ರೆ ಯಾರೂ ಹೊಳ್ಳಿ ನೋಡಂಗಿಲ್ಲ. ಈಕೆ ನಾನು ಇಷ್ಟು ಪ್ರೀತಿ ಮಾಡ್ತಾಳೆ. ಅಯ್ಯೋ, ಏನು ಮಾಡಬೇಕು ಒಂದು ತಿಳಿಯಾಕತ್ತಿಲ್ಲಲ್ಲ. ಬುಕ್ಕ ಮೊದಲ ಇಲ್ಲ ಹುಡುಗಿ ಮೊದಲ? ಏನು ಮಾಡಲಿ? ಪ್ರೀತಿ ಮಾಡ್ಲಾ ಇಲ್ಲ ಬಿಡ್ಲಾ? ಹ್ಞೂ ನೋಡೋಣ, ಸಂಜೆ ಏಳು ಗಂಟೆಕಲ್ಲ, ಅಲ್ಲಿವರೆಗೂ ಯೋಚನೆ ಮಾಡ್ತೀನಿ. ನಮ್ಮ ದೋಸ್ತಗೆ ಫೋನ್ ಮಾಡಿ ಕೇಳ್ತೀನಿ. ಇವತ್ತಂತರೂ ಬಸ್ ಬರಲಿಲ್ಲ, ಮನೆಗೆ ಹೋಗ್ತೀನಿ. ಮೂಡ ಹೋತು ಕಾಲೇಜ್ಗೆ ಹೋಗೋದು. ಏಳು ಗಂಟೆ ತನಕ ವಿಚಾರ ಮಾಡ್ತೀನಿ. ಅಂದರೂ ಒಳ್ಳೆ ಹುಡುಗಿನ ಜಗಳ ಗಂಟೆ ಐತಿ, ಇರಲಿ ನೋಡೋಣ. ಆದರೂ ನನಗೆ ಓದು ಮೊದಲು. ಹ್ಞೂ ಈಗ ಮನೆಗೆ ಹೋಗ್ತೀನಿ.
ಒಂದಿಟ್ಟು ಚಂದಗಲ್ಲಿ ನಿಂತು ಮಾತಾಡ್ಬೇಕಂದ್ರೂ ಆಗೋದಿಲ್ಲ ನೋಡು. ಮಳಿ ಅನ್ನೋದು ಹತ್ಕೊಂಡು ಬಿದ್ದು ಬಿಟ್ಟೈತಿ. ಮಧ್ಯಾಹ್ನ ಅನ್ನಂಗಿಲ್ಲ, ಸಂಜೆ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಮುಂಜಾನೆ ಅನ್ನಂಗಿಲ್ಲ, ಬಂದ ಬಿಡ್ತೈತಿ. ಅದು ಯಾವಾಗ ತಿಳಿತೈತಿ ಅವಾಗ ಚಾರಣ ಮಳಿ ಆ ಪಟ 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 ಅಂತಂದು. ಯವ್ವ ಏನ್ ಮಳಿ ಜೋಡಾಗೈತೆ ಯವ್ವ. ಇದು ನಮ್ಮ ಮನ್ಯಾಗ ದೊಡ್ಡ ಗುಡುಗು ಸಿಡ್ಲು ನಮಗ್ ಬಿತ್ತು. ಆದ್ರೆ ಆದ್ಮೇಲೆ ಆ, ಮಳಿ ಚಾಲೂ ಆಯ್ತು ಅಷ್ಟ. ಏಯ್ ಹೇಳಿ, ನೀನು ಹೆಂಗ್ ಲಗ್ನ ಆದಿವ್ನ? ಇವನ್ನ ಲಗ್ನ ಆಗೈತೆ ಅನ್ನೋದು ನಿನ್ಗೆ ಗೊತ್ತಿರ್ಲಿಲ್ಲನ? ಅವ್ರ ಅವಾಗೆಲ್ಲ ಗೊತ್ತಿತ್ತಂತ, ಈಕಿಗೆ ಗೊತ್ತಿಲ್ಲ ಲಗ್ನ ಆಗೈತೆ ಅನ್ನೋದು. ಏ ಅಲ್ಲಿ ಬಂದ್ ಅದಾನಲ್ಲ, ಅಲ್ಲೇ ಇವ್ರ ಮನಿ ಬಾಜುನ ಒಂದ್ ರೂಮ್ ಮಾಡ್ಕೊಂಡಿದ್ನಂತವ. ಎಲ್ಲಾರು ಸೇರಿ ಅಲ್ಲೇನ ಹೊಲದಾಗ ಏನೋ ಕೆಲಸ ಇದ್ವು ಅಂತ ಹೋಗಿದ್ರಂತಲ್ಲ, ಪಟೇಲ್ರೇನ ಕರ್ಸಿದ್ರಂತಲ್ಲ ಅಲ್ಲಿ ಗೌಡ್ರು. ಅವಾಗ ಹೋದಾಗ ಈಕಿ ದಿನ ಅಲ್ಲೇ ಅಡ್ಡಾಡೋದು, ಅದು ಮಾಡೋದು, ಕೆಲಸ ಮಾಡೋದು, ಅದು ನೋಡಕ್ ನೋಡ್ಕೊಂತ ಅವನು ಕೂತಾನ ವಯಸ್ಸಿನಾಗ. ಈಕಿನೂ ನೋಡ್ಕೊಂತ ಕುಂತಾಳ. ಈಕಿಗೂ ಮನಸ್ನಾಗ ಹಂಗ ಪಿರುತಿ ಮೂಡಿಬಿಟ್ಟೈತಿ. ಆದ್ರ ಅವ್ನ ಲಗ್ನ ಆಗೈತೆ ಅಂತ ಈಕಿಗೆ ಗೊತ್ತಿಲ್ಲ. ಹಂಗ ಸುಮ್ ಪ್ರೀತಿ ಮಾಡ್ಕೊಂತ ಅದ, ಏನು ಹೇಳ್ಕೊಂಡಿಲ್ಲ ಮನಸ್ನಾಗಿಂದು. ಅವ್ರ ಅವ್ನ ಮುಂದೆ ಹೇಳ್ಯಾಳ. ಆಕಿ ಏನೈತಿ ಇದ ಸಿಕ್ಕಿದ ಚಾನ್ಸ್ ನಿಂದ್ರು, ಏನು ವರದಕ್ಷಿಣೆ ಗಿರ್ದಕ್ಷಿಣೆ ಕೊಟ್ಟು ಎಲ್ಲಿ ಲಗ್ನ ಮಾಡ್ಬೇಕಂತ ಹೇಳಿ ಅವ್ರ ತಮ್ಮನ ಲಗ್ನ ಆಗಂತ ಹೇಳ್ಯಾಳ. ಏನ ಒಲ್ಲೆಂದಿರ್ಬೇಕು ಈಕಿ. ಅದ್ರ ಸಂಬಂಧ ಇಂತನ ಕಟ್ಟ್ಯಾಳ ನೋಡು. ಸುಸುಳೆ ಈಕಿ ಲಗ್ನ ನಿನ್ ಲಗ್ನ ಆಗ್ಲಿಕ್ಕಂದ್ರ ಸಾಯ್ತಾಳ ಅಂತ ಹೇಳ್ಯಾಳ ನನ್ನ ಮಗಳು. ನೀನ್ ಲಗ್ನ ಆಗಬೇಕಂತೇಳಿ ನಿನ್ ಪಟ್ಟಿ ಮ್ಯಾಗ ಲಗ್ನ ಮಾಡ್ಸ್ಯಾಳಂತ. ಆಕಿ ಅಂತಕ್ಕೆ ಯವ್ವ ಹಾ ತಗೊಂಡ್ ಹೋಗಿ ಜೋಪಾನ ಮಾಡ್ಯಾಳ ಅಂದ್ರ ಚಂದಾಗಿ ಇದು ಮಾಡೋಕಿಲ್ಲ. ಏನ ಏನ್ ರೋಗ ಬಂತನ ಪಟಕನ ಸತ್ತು ಹೋಗ್ಯಾಳ. ಆ ಆಸ್ತಿ ಈಕಿಗೆ ಬಂದೈತಿ. ಇರ್ಲಿಕ್ಕಂದ್ರ ಈಕಿಗೂ ಬರ್ತಿದ್ದಿಲ್ಲ. ಏನಾದು ಇರಾಗ ಊರ್ ಗೌಡ್ರು ಅವರೆಲ್ಲ ಸೇರಿ ಈಕಿನ ಹೆಸರು ಕುಂದ್ರಿಸಿದ್ರಂತ. ಹಾ ಅದ್ರೊಳಗೆ ಕಾಗದ ಪತ್ರದಾಗ ಈಕಿನ ಹೆಸರು ಇದ್ದಿದ್ದಕ್ಕೆ ಮಗಳು ಅಂತ ಹೇಳಿ ಜಾಯಿಂಟ್ ಮಾಡಿದ್ರಂತ. ಹಂಗ ಈಕಿ ಬಂತ, ಇಲ್ಲಿಕಂದ್ರ ಅದನ್ನು ಬರ್ತಿರ್ಲಿಲ್ಲ. ಏನ ಅದು ಒಂದು ಪುಣ್ಯಕ್ಕೆ ಸಿಕ್ಕೈತಲ್ಲ. ಹಾ ಹಿಂಗಾಗೈತ್ ನೋಡು. ಈಗ ಹೆಂಗ್ ಮಾಡೋದು ಏನು ಒಂದು ತಿಳಿಯಕತ್ತಿಲ್ಲವ ಯವ್ವ. ಆಶಿ ನನಗ ಮಗಳು ಸಿಕ್ಕಳ ಅನ್ನೋದು ಖುಷಿಯ, ಹಿಂಗತೆ ಮಾಡ್ಕೊಂಬಂದ ಅನ್ನೋದು ಖುಷಿ ಯವ್ವ. ಏನ್ ಮಾಡ್ಲಿ, ಜೀವನನ ಹಾಳು ಮಾಡ್ಕೊಂಡ್ಬಿಟ್ಟೈತಿ ಹುಡುಗಿ. ಹೆಂಗ್ ಸರಿ ಮಾಡೋದಲೇ? ದೊಡವ, ಎದಕ್ ಚಿಂತೆ ಮಾಡ್ತಿ? ಏನು ಚಿಂತೆ ಮಾಡ್ಬೇಡ. ಏನು ಇದು ಇಲ್ಲ, ಈಗೇನಾಗಿಲ್ಲ. ಆಕಿ ಪಾರವ ಸ್ವಲ್ಪ ಜಗಳ ಗಂಟಿನ ಅದ, ಇಲ್ಲ ಅಂತ ಹೇಳಿಲ್ಲ. ಆ ಕೆಟ್ಟ ಹರಕ್ ನೆಲು ಇದ್ದಂಗ ಆಕಿ. ಈಗ ಏನು ಮಾಡೋಣ? ಆ ಹಿಂಗ್ ಮಾಡೋಣ, ಬಂಗಾರಕ್ಕನ ಕಡೆ ಹೋಗೋಣ್ರಿ. ಅವ್ರು ಏನಂತಾರ ಗೌಡ್ರು ಬಂಗಾರಕ್ಕ ಅವ್ರ ಮಗ ಬಂದಾರಲ್ಲ ಅವರು, ಅವ್ರ ಮುಂದೆ ಇದನ್ನ ಇಡುನು, ಏನಂತ ನೋಡೋಣ. ಹಂಗೇನಾರ ಇತ್ತಂದ್ರ ಪಾರವನ್ ಕರೆಸಿ ಆಕಿ ಮಾತಾಡಿಸ್ತಾರ ಗೌಡ್ರು. ಆ ಈಗ ಮೊದ್ಲು ಹೋಗಿ ಅವ್ರಿಗೆ ಕಿವಿಗೆ ಮುಡ್ಸುನು. ಹಿಂದಾಗಡೆ ಏನೈತಿ ಅದು ಮಾಡಲ್ರಕ್ಕ. ಸುಮ್ಮನೆ ನೀವು ಬಿಟ್ಟಷ್ಟು ಅಂಜ್ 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 ಬಿಟ್ಟಷ್ಟು ಆ ಹುಡುಗಿ ಜೀವನನ ಹಾಳಾಗತ್ತ. ಆಶಾ ನೋಡ ಹೇಳಕತ್ತೀನಿ, ಸುಮ್ ಬಡ ಬಡ ಹೋಗೋನು, ಹೋಗಿ ಮಾತಾಡೋಣ್ರಿ ಬಂಗಾರಕ್ಕನ ಮುಂದ ಗೌಡ್ರ ಮುಂದ. ಹಿಂದಾಗಡೆ ಏನೈತಿ ಅದು ಮಾಡೋಣ್ರತ್ತ, ನಡ್ರಿ ಹೋಗೋಣ.
ಹೌದ್ ಬೇಯವ್ವ. ಹಾ ಚೈತ್ರಿ ಏನಂತಿ? ಬಂಗಾರಕ್ಕನ ಮುಂದೆ ಹೇಳೋಣ. ಹಾ ಅವ್ರ ಗಂಡ ಗೌಡ್ರದಾರಲ್ಲ, ಅವ್ರ ನ್ಯಾಯ ಕೊಡೋದೆಲ್ಲಾನು ಬೇಕಂದ್ರೆ ಇನ್ನೊಬ್ರು ಪಟೇಲ್ರದಾರ, ಅವ್ರನ್ನ ಕರ್ಸೋಣಂತ. ಅದನ್ನ ಇಡೋಣ. ಯಾ ಪಟೇಲ್ ಅವ ಮೂರ್ ಕೊಟ್ರೆ ಇನ್ನಿನ್ ಕಡೆ, ಆರ್ ಕೊಟ್ರೆ ಅವ್ರ ಕಡೆ ಅಂತವ. ಅವರೇ ಬೇಡ, ಇವ್ರು ಸಾಕಷ್ಟ, ಇವ್ರ ಮುಂದೆನೆ ಹೇಳೋಣಂತ. ಏನ ನೀ ಅನ್ಸ್ಕೋಬೇಡ, ನಾವೆಲ್ಲ ಅದೇವಿ. ಆಕಿ ಪಾರೋನ ಹೆಂಗ ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ಹಂಗ ಮಾತಾಡ್ಸಿ ನಮ್ಮ ಸೀರೆ ಸದ್ದ ಮುಳ್ಳಿನ ಮ್ಯಾಗ ಬಿದ್ದೈತಿ. ಹತ್ನ ಸೂಕ್ಷ್ಮ ತಕ್ಕೊಳ್ಳೋದು ಜವಾಬ್ದಾರಿ ನಮ್ದ, ಆಯ್ತಾ? ಈಗ ಏನು ಮಾಡಕ್ಕಾಗಂಗಿಲ್ಲ ನೋಡು. ಆ ಬಂಗಾರಕ್ಕೆ ಏನ್ ಹೇಳ್ತಾಳ, ಅವ್ರ ಮಗ ಏನ್ ಹೇಳ್ತಾರ, ಗೌಡ್ರ ಏನ್ ಹೇಳ್ತಾರ ನೋಡೋಣಂತ. ಹೌದಿಲ್ ಬೇಯವ? ಏ ಮತ್ತೆ ಆಕಿ ಶಾಂತ ಹೇಳಿದ ಖರೇನ ಐತಿ, ಹೋಗುನ್ರೆ. ಆಯ್ತು ನಡಿಬಾ. ಮತ್ತೆ ಬಂಗಾರವನ್ ಮುಂದಾರ ಹೇಳಿದ್ರಾತು, ಅವ್ರ ಒಂದ್ ನ್ಯಾಯ ಕೊಡ್ಸಲ್ರಕ್ಕ. ಎಷ್ಟು ದಿನ ಇದು ಒಂಟಿ ಜೀವನ ಕಳಿಬೇಕಾ ಯವ್ವ? ನನಗಂದ್ರೂ ಕಣ್ಣಿಲ್ಲ ನೋಡೋದಾಗುದಿಲ್ಲ ಬಾ ಯವ್ವ. ನನ್ನ ಮಗಳು ಆ ಎಷ್ಟು ಒಂದೇ ಅದು ಬೆಕ್ಕೊಂದ್ ಐತಿ ಜೊತೆಗೆ ಚಲೋ. ಇಲ್ಲಿಕಂದ್ರೆ ಏನ ಆಸಿ? ಹಾ ಈಗ ನಾನ್ ಸಿಕ್ಕಿನಿ ಚಲೋ. ಹಾ ಒಂದ್ ಒಂದೇ ಇರುತ್ತವ. ಹಾ ಯಾವಾಗಾರ ಬರ್ತಾನಂತ, ಮುಂಜಾನೆ ಬಂದನ ಮಧ್ಯಾಹ್ನ ಹೊಕ್ಕನಂತ. ಇಲ್ಲಿಗ ಕೆಲಸಕ್ಕಿದ್ನಂದ್ರ ಒಟ್ಟ ಬರಂಗಿಲ್ಲ ಅಂತ. ಮರ್ದಿನ ಮುಂಜಾನೆ ಬಂದು ಒಂದಿಟ್ಟೇನ ಹಾಲು ಮೊಸರು ಇಂಥದ್ದೆಲ್ಲ ತಂದು ಕೊಟ್ಟು, ಒಂದಿಟ್ಟೇನ ತರಕಾರಿ ಗಿರ್ಕಾರಿ ತಂದು ಕೊಟ್ಟು ಹಾ ಹೋಗ್ಬಿಡ್ತಾನಂತ. ಹಾ ಹಿಂಗಂದ್ರೆ ಹೆಂಗ ನನ್ನ ಮಗಳ ಜೀವನ? ಹಾ ಮಕ್ಳಿಲ್ಲ ಮರಿ ಇಲ್ಲ, ಹಾ ಈಟ ಅದು ಹೊಲ್ದಾಗ ಒಂದಿಟ್ಟು ಕೆಲಸ ಮಾಡ್ಕೊಂತ ಈ ಜೀವನ ಮಾಡ್ಬೇಕು. ಇಂಥ ಸೌಭಾಗ್ಯಕ್ಕೆ ಕಾವ ಯಾಕೆ ಬೇಕಾ ಯಾವಾಗ ಗಂಡ ಅಂತ ಹೇಳಿ? ಹಾ ಇದು ಏನಾರ ಆಗ್ಲಿ ಕಡ್ಡಿ ಆಡ್ಕೊಂಡು ಆಗಬೇಕು, ಇಲ್ಲ ಅವ್ರ ಮನೆಗೆ ಐಕ್ಯವಾಗಿ ಇರ್ಬೇಕು. ಹಾ ಹಂಗಂದ್ರ ನಾನು ಜೀವನ ನಡೆಸೋದು. ಇಲ್ಲಿಕಂದ್ರ ಅದು ಏನ ಮಾಡ್ತಿರಲ್ಲ, ಬಿಡುಗಡೆನ ಮಾಡಿಸ್ಬಿಡ್ತೀನಿ ನೋಡ ಮತ್ತೆ. ಹಾ ಆಸಿ ನಡಿ ಹೋಗೋಣ, ಕೇಳೇ ಬಿಡ್ತೀನಿ ನಾನು ಬಂಗಾರಕ್ಕಗ ಗೌಡ್ರಿಗೆ. ಚಿಂಟು ಎಲ್ಲಿದಿ ಬಾರಪ್ಪ, ಆ ಬಂಗಾರಕ್ಕನ ಮನೆಗೆ ಹೊಂಟೆ ಬಾ. ಅಯ್ಯೋ ಮಳೆಯೋಗ ತೊಯ್ಸ್ಕೊಂತ ಅದೇನು ಬೇಕು, ಎಲ್ಲರ ಒಂದ್ ಕಡೆ ಮೂಲೆ ಕುಂದಿರ್ತೈತಿ. ನೀನ್ ಎಲ್ಲರ ಮೂಲೆ ಕುಂದಿರ್ತೇನೆ? ಬಾ ಇಲ್ಲಿ ಹೋಗೋಣ ಬಾ. ಯಾವ ನಾನು ಇಲ್ಲೇ ಹೊರಗ ಇದ್ದೀನಿ ಬಾ, ಮಳಿ ನಿಂತೈತಿ. ಯವ್ವ ಬರ್ರಿ ಹೋಗೋಣ. ಬಂಗಾರವ್ವ ಬಂಗಾರವ್ವ ಅದೇನವ ಮನ್ಯಾಗ? ಬರ್ರಿ ಒಳಗ. ಯಾರು ಬಂದಿರಿ ಬರ್ರಿ ಒಳಗ.
ಯಾರ ಭಾಳ ಮಂದಿ ಬಂದಿದ್ದಂಗ ಅದರ್ಲಿ, ಧ್ವನಿ ಕೇಳಾಕತ್ತೈತಿ, ಯಾರು ಬಂದಿರ್ಬೇಕು?
ಅಯ್ಯ ಕನ್ಕವಕ್ಕ, ಯಾಕ ಪಟಕನ ಬಂದ್ಬಿಟ್ರಿ? ಇಬ್ರು ಮಕ್ಕಳನ್ನ ಕರ್ಕೊಂಡ್ ಬಂದಿ. ಅಯ್ಯ ಸಣ್ಣ ಮಗಳು ಯಾಕೆ ಮಾರಿ ಹಂಗ ಮಾಡ್ಯಾಳ? ಏನಾತ್ರೆ ಮುಂಜಾನೆ ಚಲೋ ಇದ್ರಿ? ಹೌದು ಆಸೆ ಜಗಳ ಮಾಡ್ಕೊಂಡು ಹೋದಿ ಅಂತಲ್ಲ, ಏನ ನಿಮ್ಮ ಮತ್ತೆ ಏನೇನ ಅಂದ್ಲ ಅಂತ. ಯವ್ವ ಯಾರ ಬಂದು ಹೇಳಿದ್ರವ ನನಗೂ. ಹಾ ಅದಕ್ಕೆ ಅದ್ರ ಸಂಬಂಧ ಬಂದಿರೇನು ಹೇಳಕ? ಯವ್ವ ನಿಮ್ಮ ಅತ್ತಿಗಂತೂ ಏನೇನೇನೋ ಬುದ್ಧಿ ಇಲ್ಲವ ಯವ್ವ, ಎಟ್ಟು ಹೇಳಿದ್ರು ಅಷ್ಟೈತಿ. ಅದು ಏಟ್ ತಿದ್ದಿದ್ರು ನಾಯಿ ಬಾಲ್ ಡೊಂಕ ಅಂತ ಹಂಗೈತಿ ನಿಮ್ಮ ಅತ್ತಿ. ಆಕಿನ ಸಂಬಂಧ ಬಂದಿದ್ರೆ ನಾವು ಏನು ಹೇಳಕ್ ಆಗಂಗಿಲ್ಲವ ಯವ್ವ. ಅದ್ರ ಸಂಬಂಧ ಅಲ್ಲ ಗೌಡ್ರ, ನಮ್ಗೆ ನ್ಯಾಯ ಕೊಡಿಸ್ಬೇಕು ನೋಡ್ರಿ ನೀವ. ಅದು ಏನ್ ಮಾಡ್ತೀರಾ ಬಿಡ್ತೀರಾ, ನನ್ನ ಮಗಳ ಜೀವನ ಸರಿ ಮಾಡ್ಬೇಕು.
ಅದು ಏನ್ರಿ ಅದು ಏನಾಯ್ತು ನಿನ್ನ ಮಗಳ ಜೀವನ? ಯಾಕೆ ಏನಾರ ಅಂದನು ಮಲ್ಲೇಶ? ಹಾಂ ಹಾಕಿ ಒದ್ದ ಬಿಡ್ತೀನಿ ಅವ ಏನಾರ ಅಂದಂದ್ರ. ಆಶಾ ಏನಾರ ಅಂದನವ ನಿನಗ?
ನನಗೇನು ಅಂದಿಲ್ರಿ, ಆರ ನಮ್ಮ ತಂಗಿ ಜೀವನ ಅತಂತ್ರದಲ್ಲಿ ಐತಿ. ಅದ್ರ ಸಂಬಂಧ ರೀ ಗೌಡ್ರ ನೋಡ್ರಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ನಮ್ಮ ತಂಗಿ ಜೀವನ ನೀವ ಸರಿ ಮಾಡ್ಬೇಕು. ಅಲ್ಲಲ್ಲೇ ಚಲೋ ಐತಿ, ಗಂಡ ಚಲೋ ಅದಾನ, ಮನಿನೂ ಕಟ್ಟಿಸ್ಕೊಟ್ಟನ, ಹೊಲಾನು ಐತಿವ, ಭಾಳ ಚಂದ ಐತಿ ಮನಿನೂ, ತಗಡಿಂದಿದ್ರು ಪರವಾಗಿಲ್ಲ ಚಲೋ ಐತಿ ಅಂತಂದಿ. ಏನಾಯ್ತು ಇಲ್ಲಿ ಬಾರವ ಸ್ವಲ್ಪ, ಏನಾತ್ ಹೇಳ್ಬಾ. ಬಂಗಾರಕ್ಕ ಹೆಂಗೆ ಹೇಳವ ಯವ್ವ, ನನಗೆ ಕಣ್ಣಾಗ ನೀರು ಬರುತ್ತ ಗೊತ್ತನ? ಹೆಂಗೆ ಹೇಳ್ಬೇಕು? ಪಾಪ ಹುಡುಗಿ ಮಾರಿ ನೋಡಕ್ ಆಗತ್ತಿಲ್ಲ ನನಗೆ, ಅಲ್ಲಿಂದನ ಅಳ್ಕೊಂತನ ಬಂದೈತಿ. ಇಷ್ಟು ದಿನ ಮುಚ್ಚಿಟ್ಕೊಂಡು ಇಟ್ಟು ಜೀವನ ಮಾಡೈತಿ ಬಾ ಯವ್ವ. ಅವ ಏನಕ್ಕಿನ ಜೊತೆ ಸಂಸಾರ ಮಾಡಿಲ್ ಬಿಡು ನನಗನ್ಸೋ ಮಟ್ಟಿಗೆ. ಮಕ್ಳಿಲ್ಲ ಮರಿಲ್ಲ, ಅದೇನ್ ಸಂಸಾರ ಮಾಡ್ತೈತೆ ನಿನ್ನ ಮಾನ್ಗೇಡಿ ಅವನು. ಆ ಯಾವಾಗ ನೋಡಿದ್ರೆ ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಿರ್ತಾನ. ಅಕ್ಕಿ ನೋಡಿದ್ರೆ ಕೆಟ್ಟ ಜಗಳ ಗಂಟೆ ಅದಾಳ, ಹೆಂಗ ಯವ್ವ ಮುಂದೆ?
ಹುಚ್ಚಿಗಂಡಿ, ಆ ಯಾರು ಏನು ಅಂತ ಹೇಳು. ಬರೀ ಹಂಗ ಮುಂದಟ ಮಾತಾಡಿದ್ರೆ ಅವ ಯಾರವ ಮಾಡ್ಕೊಂಡವ ಹೇಳ, ಅದನ್ನ ಬಾಯ್ ಬಿಟ್ಟು. ಏ ಶಾಂತಿ, ಈ ಕಡೆ ಸರಿಲ್ಲ, ನಾ ಎಲ್ಲ ಮಾತಾಡ್ತೀನಿ. ಯವ್ವ ಬಂಗಾರಕ್ಕ, ಗೌಡ್ರ, ನನ್ನ ಮಗಳ ಜೀವನ ಹತ್ತಂತ್ರದಾಗೈತ್ರಿ, ಹತ್ತಂತ್ರದಾಗೈತಿ. ಆ ಪಾರವನ್ ಗಂಡನ ಲಗ್ನ ಆಗ್ಬಿಟ್ಟಾಳ ನನ್ನ ಮಗಳು. ಲಗ್ನ ಆಗ್ಯಾಳ ಅನ್ನೋದಕ್ಕಿಂತ ಲಗ್ನ ಮಾಡ್ಯಾರ. ಆಕಿ ಸಾಕಿತ್ತಾ ಇದ್ದಾಳ, ಆಕಿ ಮಾಡ್ಯಾಳ. ಈಗ ಮುಂದೆ ಹೆಂಗ? ಅವ ನೋಡಿದ್ರ ಈಕಿನ ಜೊತೆ ನೆಟ್ಕ ಸಂಸಾರ ಮಾಡಿಲ್ಲ. ಮುಂಜಾನೆ ಬಂದಂದ್ರ ಒಂದ್ ತಾಸ ಎರಡ್ ತಾಸ ಕುಂದಿರ್ತಾನ, ಓಡೋಕ್ಕನಂತ. ಅಲ್ಲಿ ಊರಾಗಿದ್ದಾಗನು ಹದಿನೈದು ದಿನಕ್ಕೊಮ್ಮೆ ಬರೋದು, ಮುಂಜಾನೆ ಬಂದಂದ್ರ ಸಂಜೆಗೆ ಹೋಗ್ತೀನಂತ. ಸಂಜೆನೆ ಬಂದಂದ್ರ ಹಂಗ ಇಲ್ಲ ನನಗೆ ಹೊತ್ತಾಗತ್ತ, ನನ್ನ ಹೆಂಡತಿ ಕಾಯ್ತಿರ್ತಾಳ ಅಂತೇಳಿ ಓಡಿ ಬರ್ತೀನಂತ. ಹಿಂಗಂದ್ರ ಆಕಿನ ಜೀವನ ಹೆಂಗ್ರಿ? ಆಕಿಗೆ ಮಕ್ಕಳು ಮರಿ ಏನು ಇಲ್ಲ ಇಲ್ಲ. ಹೆಂಗ್ ಮಾಡುದ್ರಿ? ಈಗ ಒಪ್ಕೊಂಡು ಆಕಿನ ಅವ್ರ ಮನೆಗೆ ಹೋಗಸ್ರಿ. ಇಲ್ಲಿಕಂದ್ರ ಏನ್ ಮಾಡ್ತೀನಿ ನೋಡ್ರಿ ಗೌಡ್ರ, ನಿಮ್ಮ ಮಡಿಲೊಳಗೆ ಹಾಕ್ಬಿಟ್ಟಿನಿ ನನ್ನ ಮಗಳನ್ನ. ನ್ಯಾಯ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ ಗೌಡ್ರ. ಯವ್ವ ಬಂಗಾರವ್ವ, ನೋಡವ ನಿನ್ನ ಮಗಳಂತ ತಿಳ್ಕೊಂಡು ಆಕಿಗೆ ಒಂದ್ ನ್ಯಾಯ ಕೊಡಿಸುವ. ಕನಕವಕ್ಕ, ಅಳಕ್ ಹೋಗ್ಬೇಡ, ಇದನ್ನ ಯಾರ ಮುಂದೆ ಹೇಳ್ಬೇಡ್ರಿ. ಇವತ್ತು ನಮ್ಗೊಂದು ಟೈಮ್ ಕೊಡ್ರಿ. ಹಾ, ನಾಳೆಗೆ ಏನು ಅನ್ನೋದು ಇದನ್ನ ವಿಚಾರ ಮಾಡಿ ನಾಳೆಗೆ ತೀರ್ಮಾನ ತಗೊಳ್ಳೋಣಂತ, ಆಯ್ತಾ? ಅಳಕ್ ಹೋಗ್ಬೇಡ, ನಾಳೆಗೆ ಏನು ಅನ್ನೋದು ಹೇಳತ್ತೇವಂತ. ಹಾ ಚೈತ್ರ, ಇಲ್ಲಿ ಬಾವೆ. ಚೈತ್ರ, ಮಾರಿ ಹಂಗೆ ಮಾಡ್ಕೊಂಡು ಊಟ ಬಿಡೋದು ಅಳೋದು ಕರೀದು ಮಾಡಕ್ ಹೋಗ್ಬೇಡ. ಪಾಪ ನೋಡಿ ನಿಮ್ಮವ್ವ ಎಷ್ಟು ಅಳಾಕತೈತಿ, ನಾನು ನೋಡಕ್ಕಾಗಕತ್ತಿಲ್ವ ನಮಗ? ಎಷ್ಟಾದ್ರೂ ಹಡ್ದಿದ್ದ ಕಳ್ಳು ಅದು ಬಡ್ಕೊಳುತ್ತೆ. ಯಾಕೆ ನೋಡು, ನಿನ್ ಸಾಕಿ ತಾಯಿ ಲಗ್ನ ಮಾಡಿ ಇಂಥವನಿಗೆ ಕೊಟ್ಟು ಹೋಗ್ಯಾಳ. ಇರ್ಲಿ, ಅದು ಏನೋ ಆಗೈತಿ ಮಿಟ್ಟಿಕ್ಕು, ಆ ಮಿಟ್ಟಿಕ್ನ ನಾವೆಲ್ಲ ಸರಿ ಮಾಡ್ತೇವಂತ. ನಾಳೆಗೆ ಒಂದಿನ, ಹಾಂ ನಾಳೆಗೆ ಮುಂಜಾನೆ ಬಂದ್ಬಿಡ್ರಿ. ನಾವು ಇವತ್ತು ರಾತ್ರಿನೇ ಕುಂತ್ಕೊಂಡು ಏನು ಅನ್ನೋದು ನಾವು ಅದನ್ನ ಡಿಕ್ ಡಿಕ್ಲಿಕ್ಕೆ ಮಾಡ್ತೇವಂತ. ಹಾಂ, ಈಗ ನೀವು ಕುಂದ್ರಿ, ಚಾ ಕುಡಿದು ಹೋಗಕತ್ರಂತ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ಗಂಟೆ ಒಂದೂವರೆ ಸುಮಾರು ಒಂದು ಬೆಂಗಳೂರು ಲ್ಯಾಂಗ್ವೇಜ್ದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಕತ್ತೀನಿ. ಎಲ್ಲರೂ ದಯವಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚೈತ್ರನ ಜೀವನ ಅಂದ್ರೆ ಪಾರಕ್ಕನ ಗಂಡನ ಜೊತೆನ ಜೀವನ ಮುಂದುವರಿಸ್ಬೇಕಾ ಇಲ್ಲ ಬೇರೆ ಕಡೆ ಕೊಟ್ಟ ಲಗ್ನ ಮಾಡಬೇಕಾ ಅನ್ನೋದು ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ. ಓಕೆ ವೀಕ್ಷಕರೇ, ನಾನು ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.